ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನೋಡಿ, ಈ ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತಿದ್ದೀರಾ? ಸೊ ಎಲ್ಲರ ಖಾತೆಗೂ ಎರಡೆರಡು ಸಾವಿರ ರೂಪಾಯಿ. ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ಟೈಮೇ, ಆರು ಸಾವಿರ ಬರಲ್ಲ, ನಾಲ್ಕು ಸಾವಿರ ಬರಲ್ಲ, ಓನ್ಲಿ ಹಾಕೋದವ್ರು ಎರಡೇ ಸಾವಿರ ಅಂತ. ಹಬ್ಬ ಬರಲಿ ಅಂತ ಕಾಯ್ತಿದ್ರು ಅನಿಸುತ್ತೆ ಮೇ ಬಿ. ಸೊ ಹಬ್ಬ ಬಂದಿದೆ ನೋಡಿ. ಇವತ್ತು ಹಬ್ಬದ ದಿನವೇ ಎಲ್ಲರಿಗೂ ಹಾಕಿದ್ದಾರೆ. ನಾನು ನೋಡಿ ವಿತ್ ಪ್ರೂಫ್, ನಂದೇ ಪ್ರೂಫ್ನ ತೋರಿಸ್ತಾ ಇದ್ದೀನಿ. ಎಲ್ಲರ ಖಾತೆಗೂ ಎರಡೆರಡು ಸಾವಿರ ಅಮೌಂಟ್ ಬಂದಿದೆ. ದಾವಣಗೆರೆ ಜಿಲ್ಲೆ ಎಲ್ಲರಿಗೂ ರಿಲೀಸ್ ಮಾಡಿದ್ದಾರೆ ಅಮೌಂಟು. ಸೊ ಇವತ್ತು ಬ್ಯಾಂಕ್ ರಜೆ ಇದೆ, ನಾಳೆ ಹೋಗಿ ಬಿಡಿಸ್ಕೊಂಡು ಬನ್ನಿ. ಯಾರ್ಯಾರು ಏನೇನೋ ಹೇಳ್ತಿದ್ರು ಪಾಪ, ಗೃಹಲಕ್ಷ್ಮಿ ನಿಂತು ಹೋಯಿತು, ಗೃಹಲಕ್ಷ್ಮಿ ಬರಲ್ಲ, ಹಾಗೆ ಹೀಗೆ ವಿರೋಧ ಪಕ್ಷದವರು ಹೇಳ್ತಾನೇ ಇದ್ದರು, ಗೃಹಲಕ್ಷ್ಮಿ ಅಮೌಂಟ್ ಬರಲ್ಲ ಬರಲ್ಲ ಮತ್ತು ಏನೇನೋ ಹೇಳಿದ್ರಲ್ವ. ಆ್ಯಕ್ಚುಲಿ ನಮಗೆ ಗೊತ್ತಿದ್ದ ಹಾಗೇ ಮೇಡಮ್ಮಿಗೆ ಆಕ್ಸಿಡೆಂಟ್ ಆಗಿತ್ತಲ್ವ, ಮತ್ತು ಅವ್ರು ಬಂದು ಕೆಲಸ ಮಾಡಿ ಅದೇನೋ ಮತ್ತೆ ಇನ್ನೊಂದು ಬಂತು, ತಾಲೂಕು ಆಫೀಸಿಗೆ ಹೋಗಿ ಅಲ್ಲಿಂದ ನಮಗೆ ಡಿ ಡಿ ಪಿ ಮುಖಾಂತರ ಬಂದು ಅಲ್ಲಿಂದ ಮತ್ತೆ ಬರಬೇಕು, ಹಾಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ರು. ಸೊ ಅದೆಲ್ಲ ಏನೂ ಇಲ್ಲ. ಇವಾಗ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಡಿ ಡಿ ಪಿ ಮುಖಾಂತರ ನಮ್ಮ ಖಾತೆಗೆ ನೇರವಾಗಿ ಬಂದಿದೆ. ಸೊ ಈ ತಿಂಗಳು ಈಗ ಬಂದಿದ್ದು ಡಿಸೆಂಬರ್ ತಿಂಗಳದು, ಹೌದಾ? ಡಿಸೆಂಬರ್ ತಿಂಗಳು ಅಮೌಂಟ್ ಬಂದಿದೆ. ಇನ್ನು ಜನ್ವರಿ ಫೆಬ್ರವರಿ ತಿಂಗಳದು ಅಮೌಂಟ್ ಬರಬೇಕು. ಸೊ ಹದಿನಾರನೇ ಕಂತಿನ ಅಮೌಂಟ್ ಬಂದಿದೆ ಈಗ. ಇನ್ನು ಹದಿನೇಳು ಹದಿನೆಂಟು ಬಾಕಿ ಇದೆ. ಇನ್ನೇನು ಹೀಗೆ ಈ ವರ್ ಈ ತಿಂಗಳಂತೂ ಮುಗಿಯೋಕ್ಕೆ ಬಂತು, ಈ ತಿಂಗಳಂತೂ ಹಾಕಲ್ಲ. ಮತ್ತೆ ಏನಿದ್ರು ನೆಕ್ಸ್ಟ್ ಮಂತ್ ಟೆಂತಲ್ಲೇ ನೋಡಬೇಕು, ಅವಾಗೇ ನೋಡಬೇಕು. ಆ್ಯಕ್ಚುಲಿ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಗೃಹಲಕ್ಷ್ಮಿ ಅಮೌಂಟ್. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಎಷ್ಟೊಂದು ಜನ ಸ್ಕೂಲ್ ಫೀಸ್ ಕಟ್ತಾರೆ, ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಈಗ ಹಬ್ಬನೂ ಆರಾಮಾಗಿ ಅವ್ರು ಎರಡು ಸಾವಿರ ರೂಪಾಯಿದಲ್ಲಿ ಹಬ್ಬ ಮಾಡ್ಬೋದು. ಹಣ್ಣಿಗೆಲ್ಲ ಹಣ್ಣು ಎಲ್ಲ ತೊಗೊಂಬಂದು ಫಳಾರ ಮಾಡಿ ಆರಾಮಾಗಿ ಹಬ್ಬ ಮಾಡ್ಕೋಬೋದು. ಆಮೇಲೆ ಎಷ್ಟೊಂದು ಜನ ಟ್ಯೂಷನ್ ಫೀಸು, ಸ್ಕೂಲ್ ಫೀಸು, ಅದು ಇದು ಪಾಪ ಏನೇನೋ ಇರುತ್ತೆ, ಎಲ್ಲರಿಗೂ ಅನುಕೂಲ ಆಯ್ತು ಅಂತಲೇ ಹೇಳ್ಬೋದು. ಆಮೇಲೆ ಏಜ್ ಆದವ್ರಿಗೆ ಮೆಡಿಸನ್ ಫೀಸು, ಆಮೇಲೆ ಮೆಡಿಕಲ್ ಚೆಕಪ್ಪಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇಂಥದಕ್ಕೆ ಯೂಸ್ ಆಗಲ್ಲ ಎರಡು ಸಾವಿರ ರೂಪಾಯಿ ಅಮೌಂಟ್ ಅಂತ ಏನಿಲ್ಲ, ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗಿದೆ. ಆಮೇಲೆ ಲಾಸ್ಟ್ ಒಂದು ಟೆನ್ ಡೇಸ್ ಬಿಫೋರೇ ಹನ್ನೆರಡು ನೂರು ಬರುತ್ತಲ್ವ ವೃದ್ಧಾಪ್ಯ ವೇತನ ಅಂತ, ಅವರಿಗೂ ಬಂದಿದೆ ಅಮೌಂಟು. ಸೊ ಇದೂ ಬಂದಿದೆ, ಹೋಗಿ ಚೆಕ್ ಮಾಡ್ಕೊಳ್ರಿ, ಎರಡೂ ಅಮೌಂಟು ಬಂದಿದೆ.
Gruhalakshmi amount ಅಂತೂ ಈಗ ರಿಲೀಸ್ ಆಗಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಂದ್ಕೊತೀನಿ. ಇವತ್ತಿಂದ ಸ್ಟಾರ್ಟ್ ಆಗಿದೆ ಅಂದರೆ ಇನ್ನೊಂದು ಫೋರ್ ಡೇಸಲ್ಲಿ ಎಲ್ಲ ಜಿಲ್ಲೆನೂ ಕವರ್ ಮಾಡ್ತಾರೆ. ಫೋರ್ ಡೇಸಲ್ಲಿ ಎಲ್ಲರಿಗೂ, ಫೋರ್ ಫೈವ್ ಡೇಸ್, ಒನ್ ವೀಕೆ ಅಂದ್ಕೊಳ್ರಿ. ಯಾಕಂದರೆ ಅದು ಎಲ್ಲ ವೆರಿಫಿಕೇಷನ್ ಆಗಿ ಎಲ್ಲ ಬರಬೇಕಲ್ವ? ಸೊ ಹಾಗಾಗಿ ಎಲ್ಲರಿಗೂ ಬರೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಯಾರಿಗೆ ಬಂದಿಲ್ವೋ, ಅಯ್ಯೋ ಬಂದಿಲ್ಲ ಬಂದಿಲ್ಲ ಅಂದ್ಕೋಬೇಡ್ರಿ. ಮತ್ತು ಯಾರು ಯಾರು ಟ್ಯಾಕ್ಸ್ ಪೇಯರ್ ಇರ್ತೀನಿ, ಇನ್ನೊಂದು ಸತಿ ಏನೋ ಹೇಳ್ತಿದ್ದೀನಿ, ಟ್ಯಾಕ್ಸ್ ಪೇಯರ್ ಇರ್ತಿರೋ, ಜಿ ಎಸ್ ಟಿ ಪೇಯರ್ ಇರ್ತಿರೋ, ಆಮೇಲೆ ಫೇಕಾಗಿ ಬಿ ಪಿ ಎಲ್ ಕಾರ್ಡನ್ನ ಮಾಡ್ಕೊಂಡಿರ್ತಿರೋ, ಅವ್ರಿಗೆ ಯಾರಿಗೂ ಬರಲ್ಲ ಅಮೌಂಟು. ಅವರು ನೀವಾಗೆ ಹೋಗಿ ಕ್ಯಾನ್ಸಲೇಷನ್ ಮಾಡ್ಕೊಳ್ರಿ, ಇಲ್ಲಾಂದರೆ ದಂಡ ಕಟ್ತೀರಾ ನೋಡಿರಿ. ಇದಂತೂ ಖಚಿತ. ಆಮೇಲೆ ರೇಷನ್ ಕಾರ್ಡಿಂದು ಹೇಳಬೇಕಿತ್ತು, ತಿದ್ದುಪಡಿ ಈ ತಿಂಗಳು ಎಂಡ್ ಅಂತ ಹೇಳಿದರು. ಮತ್ತೇನೋ ಫಿಫ್ಟೀನ್ ಡೇಸ್ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೇನಾದರೂ ಎಕ್ಸ್ಟೆಂಡ್ ಆದರೆ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ತೀನಿ. ಸೊ ಸದ್ಯಕ್ಕೆ ಬಂದಿರುವಂಥ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಗೃಹಲಕ್ಷ್ಮಿಯರಿಗೆ ಶಿವರಾತ್ರಿ ಹಬ್ಬಕ್ಕೆ ಎರಡು ಸಾವಿರ ಅಮೌಂಟ್ ರಿಲೀಸ್ ಆಗಿದೆ. ಸೊ ಇದೇ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹದಿನಾರನೇ ಕಂತು ಎಲ್ಲರ ಖಾತೆಗೂ ಬಂದಿದೆ. ಸೊ ಎಲ್ಲರೂ ಚೆನ್ನಾಗಿ ಹಬ್ಬನ ಆಚರಿಸಿ, ಹೇಗನ್ನಿಸ್ತು ಅಂತ ದಯವಿಟ್ಟು ವಿಡಿಯೋ ಹೇಳಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಮತ್ತು ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you, thank you so much.